ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗ್ ಏನಂತಂದರೆ, ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ನಾನು ಸ್ಯಾರಿ ಎಲ್ಲ ಹಾಕ್ಕೊಂಡಿದ್ದೀನಿ, ಪೂಜೆನೂ ಮಾಡಾಯಿತು. ಬೇಗನೆ ಎದ್ದು ನಾಷ್ಟನೂ ಮಾಡಿಟ್ಟಿದ್ದೀನಿ. ಮತ್ತು ಪೂಜೆ ಈಗ 10 ಓ ಕ್ಲಾಕಿಗೆ ಮಾಡಿದೆ. ಹೇಗೆ ಪೂಜೆ ಎಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ನಾನು ಹಾಕ್ಕೊಂಡಿರೋ ಸೀರೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು ನನಗಂತೂ. ಅದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ಅದನ್ನೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಮತ್ತು ಬೆಳಗ್ಗೆ ಬೇಗನೆ ಎದ್ದಿದ್ನೆ ಅಲ್ವಾ, ತಿಂಡಿ ಮಾಡಿಟ್ಬಿಟ್ಟು ಪಲಾವ್ನ ಸ್ನಾನದಿಂದ ಮುಗಿಸ್ಕೊಬಂದಾದಮೇಲೆ ಬಾಗಿಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿನ ಬಿಟ್ಟಿದ್ದೆ. ಮತ್ತು ಸೀರೆ ಹಾಕ್ಕೊಂಡೆ ನಾನೇ ನನ್ನ ಪೂಜೆನ ಮಾಡಿದ್ದು. ಅದೊಂದು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ಆಗಲೇ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಅವರಪ್ಪ ಆಗ್ತಾನೆ ಸ್ನಾನ ಮುಗಿಸ್ಕೊಬಂದಿದ್ರು. ಅವ್ರ ಚಿಕ್ಕಪ್ಪ ಚಾಕ್ಲೇಟ್ನ ತಂದು ಕೊಟ್ಟಿರೋದನ್ನ ಪಾಪು ಬಿಚ್ಚಿಸ್ಕೋತಾ ಇದ್ದ ಅವರಪ್ಪನ ಹತ್ರ. ನಾನೆಲ್ಲ ಏನೇನು ಬೇಕಲ್ಲ ಅದನ್ನೆಲ್ಲ ಪಾದ ಪೂಜೆ ಮಾಡೋಕ್ಕೆ ರೆಡಿನ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅವ್ರು ಬಂದ ತಕ್ಷಣ ಪೂಜೆ, ಅವರು ದೇವ್ರ ಫೋಟೋಗೆ ಪೂಜೆ ಮಾಡಾದಮೇಲೆ ನಾನು ಪಾದ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾವಂತೂ ಭೀಮನ ಅಮಾವಾಸ್ಯೆಲಿ ಇದೇ ಥರನೇ ನಾನು ಪೂಜೆ ಮಾಡೋದು. ಇದು 4ನೇ ವರ್ಷದ ಭೀಮನ ಅಮಾವಾಸ್ಯೆ ನನಗೆ. ಅವ್ರು ಏನು ಗಿಫ್ಟ್ ಕೊಟ್ಟರು ಅಂತ ಲಾಸ್ಟ್ನಲ್ಲಿ ತೋರಿಸ್ತೀನಿ ನಿಮಗೆ. ಅವ್ರ ಕೈಗೆ ಅಕ್ಷತೆ ಕೊಟ್ಬಿಟ್ಟು ನಮ್ಮ ಕಾಲಿಗೆ ನಮಸ್ಕಾರ ಮಾಡ್ಕೊಂಡಾದ್ಮೇಲೆ ಸ್ವೀಟ್ ತಿನ್ಸೋಣ ಅಂತ ಸಕ್ಕರೆನ ತಿನ್ನಿಸ್ತಾ ಇದ್ದೆ. ಸ್ವೀಟ್ ಏನೂ ತಂದಿರಲಿಲ್ಲ, ಸೊ ಅದಕ್ಕೆ ಸಕ್ಕರೆನೇ ತಿನ್ಸೋಣ ಅಂತ ತಿನ್ನಿಸ್ತಾ ಇದ್ದೆ. ಮತ್ತು ಪಾಪುನೂ ಅಷ್ಟೇ ಗಂಧದ ಕಡ್ಡಿ ಇಟ್ಕೊಂಡು ನಾನು ಮಾಡ್ತೀನಿ ಅಂತ ಮಾಡ್ತಾಯಿದ್ದೆ. ಅವನು ಇನ್ನೂ ಚಿಕ್ಕ ಹುಡುಗ ಅಲ್ವಾ, ಏನೂ ಗೊತ್ತಾಗಲ್ಲ. ದೇವಸ್ಥಾನಕ್ಕೂ ಹೋಗಬೇಕಿತ್ತು, ತುಂಬ ಲೇಟ್ ಆಗಿಬಿಡುತ್ತೆ ಅಂತ ದೇವಸ್ಥಾನ ಹತ್ರ ಹೋಗ್ತಾಯಿದ್ವಿ. 12 ಗಂಟೆಗೆಲ್ಲ ದೇವಸ್ಥಾನ ಕ್ಲೋಸ್ ಆಗಿಬಿಡುತ್ತೆ. ಅವ್ರ ಕಾರ್ನ ಪಾರ್ಕಿಂಗು ಬ್ಯಾಂಕ್ ಹತ್ರ ಮಾಡಿದ್ರು. ಸೊ ಅದಕ್ಕೆ ಅಲ್ಲಿಗಂಟ ನಡ್ಕೊಂಡು ಹೋಗೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ಅವ್ರ ಚಿಕ್ಕಪ್ಪನ ಕೈಲಿ ಬಿಡಿಸ್ಕೊಂಡು ಅವ್ರ ಚಿಕ್ಕಪ್ಪಂಗೆ ಬಾಯ್ ಮಾಡ್ತಾಯಿದ್ದ ಅವನು.
ಹಾಯ್ ಅನ್ನು.
ಹಾಯ್.
ಕಾರ್ನ ಪಾರ್ಕಿಂಗ್ ಹಾಕ್ಬಿಟ್ಟು ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದಲ್ಲೂ ಅಷ್ಟೊಂದೇನು ರಶ್ ಇರಲಿಲ್ಲ. ತುಂಬ ಇದು ಆಚೆ ಕಡೆ ಮಾತ್ರ ಫೋಟೋಗ್ರಫಿ ಅಲೋ ಅಷ್ಟೇ, ಒಳಗಡೆ ಅಂತೂ ಫೋಟೋಗ್ರಫಿ ವೀಡಿಯೋಗ್ರಫಿ ಏನೂ ಅಲೋ ಇರಲ್ಲ. ತುಂಬಾ ಚೆನ್ನಾಗಿರುತ್ತೆ ಈ ದೇವಸ್ಥಾನ ಅಂತೂ, ಎಲ್ಲ ದೇವ್ರುಗಳು ಇರುತ್ತೆ ಅಲ್ವಾ. ಮತ್ತು ಏನೋ ಒಂದು ಪೂಜೆನೂ ಮಾಡಿಸಿದ್ರು, ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಝುಡಿಯೋದಲ್ಲಿ ಬಟ್ಟೆ ತೆಗೆಸ್ಕೊಳ್ಳೋಣ ಅಂತ ಹೋದ್ವಿ. ಅಲ್ಲಿ ನನಗೆ ಅಷ್ಟೊಂದು ಕಲೆಕ್ಷನ್ ಇಷ್ಟ ಆಗಲಿಲ್ಲ. ಸೊ ಹಂಗೇ ನಾವು ಮಾಮೂಲಿ ಹೋಗೋದಕ್ಕೆ ಹೋಗೋಣ ಅಂದ್ಬಿಟ್ಟು ಬೆಳಗ್ಗೆ ತಿಂಡಿನೂ ತಿಂದಿರಲಿಲ್ಲ, ಲೇಟಾಗಿತ್ತಂತ ಬಿಸಿಬೇಳೆಭಾತನ್ನ ಆರ್ಡ್ರ್ ಮಾಡಿದ್ವಿ. ಅದು ಬಿಸಿಬೇಳೆಭಾತನ್ನ ಪಾಪುನೂ ತಿಂತೀನಿ ಅಂತ ಅವನೇ ಹಠ ಮಾಡ್ತಾಯಿದ್ದ. ಶಾಪಲ್ಲಿ ಬಟ್ಟೆ ಎಲ್ಲ ತೊಗೊಂಡಾದ್ಮೇಲೆ ನಾವು ಇಲ್ಲೇ ಒಂದು 3 ಸತದಿಂದ ನಾವು ಇಲ್ಲೇ ಕಂಟಿನ್ಯೂಸ್ ಆಗಿ ಶಾಪಲ್ಲೇ ಬಟ್ಟೆ ತೊಗೋತಾ ಇರೋದು. ಅವ್ನು ಸರಿಯಾಗಿ ಊಟ ಮಾಡಲಿಲ್ಲ ಅಂದ್ಬಿಟ್ಟು ಜ್ಯೂಸನ್ನ ಕೊಡ್ಸೋಣ ಅಂತಂದ್ಬಿಟ್ಟು ಅವನಿಗೆ ಪೈನಾಪಲ್ ಜ್ಯೂಸು ಮತ್ತು ನನಗೆ ಮಸ್ಕ್ಮೆಲನ್ ಜ್ಯೂಸ್ ತೊಗೊಂಡ್ವಿ. ಕುಡ್ಕೊಂಡು ಮನೆಗೆ ಬಂದ್ವಿ.
ಮನೆಗೆ ಬಂದಾದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಈಗ ನಾನು ವೀಡಿಯೋಸ್ ಬ್ಲಾಗ್ನ ಎಂಡ್ ಮಾಡೋಣ ಅಂತ ಫೋನ್ನ ಎತ್ಕೊಂಡೆ. ಮತ್ತು ನನಗೆ ಬಟ್ಟೆ ಕೊಡ್ಸೋದ್ರಲ್ಲ, ಅದನ್ನು ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ.
ಝುಡಿಯೋದಲ್ಲಿ ನೋಡಿದೆ, ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಇಲ್ಲಂತೂ ಅಷ್ಟು ಚೆನ್ನಾಗಿತ್ತು. ಅದಕ್ಕೆ ಒಂದು ಜೀನ್ಸ್ ಪ್ಯಾಂಟು, ಅದಕ್ಕೆ ಮೇಲ್ಗಡೆ ಒಂದು ಟಾಪು, ಮತ್ತು ಮನೆಯಲ್ಲಿ ಡೈಲಿ ಯೂಸ್ಗೆ ಒಂದು ಪ್ಲಾಜಾ ಪ್ಯಾಂಟ್ ಥರ ಬರ್ತದೆ, ಅದೊಂದು ತೆಗೆಸ್ಕೊಂಡು ಒಂದು ಟೀ ಶರ್ಟ್ನ ತೆಗೆಸ್ಕೊಂಡೆ. ಇಷ್ಟೇ ನಾನು ತೆಗೆಸ್ಕೊಂಡಿದ್ದು.